ನಮಸ್ಕಾರ ವಿದ್ಯಾರ್ಥಿಗಳೇ, NSK tech news Kannada YouTube ಚಾನಲ್ಗೆ ಸುಸ್ವಾಗತ. ಬನ್ನಿ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇರೋ ಮಾಹಿತಿ ಯಾವುದಪ್ಪ ಅಂದರೆ, ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಅಂದರೆ ಡಿಪ್ಲೊಮೊ ಅಗ್ರಿಕಲ್ಚರ್ ಕೋರ್ಸನ್ನು ನೀವು ಮಾಡಲು ಇಂಟ್ರೆಸ್ಟ್ ಇದ್ದರೆ, ಅಂದರೆ ಮಾಡಬೇಕಂತ ಅಂದ್ಕೊಂಡಿದ್ದರೆ, ಈ ಒಂದು ಅಗ್ರಿಕಲ್ಚರ್ ಡಿಪ್ಲೊಮೊ ಮಾಡಬೇಕು ಅಂದ್ಕೊಂಡಿದ್ದರೆ ಇದರ ಒಂದು ಅರ್ಜಿಯನ್ನು ಕರೆಯಲಾಗಿದೆ. ನೀವು ಅರ್ಜಿ ಸಲ್ಲಿಸಲು ಅದರ ಒಂದು ಸ್ಟಾರ್ಟಿಂಗ್ ದಿನಾಂಕ ಮತ್ತು ಕೊನೆಯ ದಿನಾಂಕವನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ಲ ಒಂದು ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೀನಿ. ನೋಡಿ ವಿದ್ಯಾರ್ಥಿಗಳೇ, ಡಿಪ್ಲೊಮೊ ಅಗ್ರಿಕಲ್ಚರ್ ಈ ಕೋರ್ಸಿನ ವಿವರವಾದ ಮಾಹಿತಿಯನ್ನು ಇಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ನೋಡಿ ವಿದ್ಯಾರ್ಥಿಗಳೇ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಡಿಪ್ಲೊಮೊ ಕೃಷಿ ಕೋರ್ಸ್ಗೆ 2 ವರ್ಷದ ಕೋರ್ಸ್ ಇದು. ಈ ಒಂದು ಕೋರ್ಸ್ಗೆ ಅರ್ಜಿ ಸಲ್ಲಿಸಲು ಅಂದರೆ 2024-25ನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಅರ್ಜಿಯನ್ನು ಕರೆಯಲಾಗಿದೆ. ಈ ಒಂದು ಕೋರ್ಸ್ಗೆ ಅರ್ಜಿ ಸಲ್ಲಿಸಲು ನೀವು ನಿಮಗೆ ಅರ್ಹತೆ ಮತ್ತು ಅದರ ಒಂದು ಕೊನೆಯ ದಿನಾಂಕ ಮತ್ತು ಸ್ಟಾರ್ಟಿಂಗ್ ದಿನಾಂಕವನ್ನು ನಿಮಗೆ ತಿಳಿಸಿಕೊಡ್ತೇನೆ. ನೋಡಿ ವಿದ್ಯಾರ್ಥಿಗಳೇ, ಕೃಷಿ ವಿಶ್ವವಿದ್ಯಾಲಯ ಡಿಪ್ಲೊಮೊ ಅಗ್ರಿಕಲ್ಚರ್ ಕೋರ್ಸ್ಗೆ ಪ್ರವೇಶ ಕೋರುವ ಅಭ್ಯರ್ಥಿಗಳು SSLC ಪರೀಕ್ಷೆಯಲ್ಲಿ ಕನ್ನಡ ಪಠ್ಯವನ್ನು ಭಾಷೆ ಅಭ್ಯಸಿಸಿ 45% ಅಂಕಗಳನ್ನು ಪಡೆಯುವ ಮೂಲಕ ಉತ್ತೀರ್ಣರಾಗಿರ್ಬೇಕು, ಅಂದರೆ ಪಾಸಾಗಿರಬೇಕು. ಅಂದರೆ SLCಯಲ್ಲಿ 45% ಕನ್ನಡ ಪಾಸಾಗಿರಬೇಕು. ಆನಂತರ 36/2024ರಂದು ಅಭ್ಯರ್ಥಿಗಳ ವಯಸ್ಸು 19 ವರ್ಷಗಳು ಮೀರಿರಬಾರದು. ಅಂದರೆ 36/2024 ಅಲ್ಲಿಗೆ 19 ವರ್ಷ ಮೀರಿರಬಾರದು. ರೈತರ ಹಾಗೂ ಕೃಷಿ ಕಾರ್ಮಿಕರ ಮಕ್ಕಳಿಗೆ 50ರಷ್ಟು ಸೀಟುಗಳನ್ನು ಡಿಪ್ಲೊಮೊ ಅಗ್ರಿಕಲ್ಚರ್ ಪ್ರವೇಶಾತಿಗೆ ಮೀಸಲಿಡಲಾಗಿದೆ. ಅಂದರೆ ರೈತ ಮಕ್ಕಳು ಹಾಗೂ ಕೃಷಿ ಕಾರ್ಮಿಕ ಮಕ್ಕಳಿಗೆ 50% ಮೀಸಲಾತಿಗಳನ್ನು ಸೀಟು ಮೀಸಲಾತಿ ಇಡಲಾಗಿದೆ. ಅರ್ಜಿ ನೋಡಲಿ, ಇದೊಂದು ವೆಬ್ಸೈಟ್ ಯಾವುದಪ್ಪ ಅಂದರೆ, ಆಗಲೇ ನಾನು ಸ್ಟಾರ್ಟಿಂಗ್ ಓಪನ್ ಮಾಡಿ ನಿಮಗೆ ತಿಳಿಸಿ ಓಪನ್ ಮಾಡಿ ಮಾಹಿತಿ ಹೇಳಿದ್ನಲ್ಲ, ಆ ವೆಬ್ಸೈಟ್ www.uasbengaluru.edu.in ಅಂತೇಳಿ. ಈ ಕೋರ್ಸ್ಗೆ ಅರ್ಜಿ ಸಲ್ಲಿಸಲು ದಿನಾಂಕ 15/7/2024ರಿಂದ 10/8/2024ರವರೆಗೆ ಅರ್ಜಿ ಸಲ್ಲಿಸಲು ಅವಕಾಶವನ್ನು ನೀಡಲಾಗಿದೆ. ನೋಡಿ ವಿದ್ಯಾರ್ಥಿಗಳು ಏನು ಹೇಳಿದ್ದಾರೆ ಅಂದರೆ, ಈ ಒಂದು ವೆಬ್ಸೈಟ್ ಮೂಲಕ ಅಂದರೆ ಆ ಒಂದು ಅರ್ಜಿ ಫಾರಮನ್ನು ಇಲ್ಲಿ ನಾನು ತಿಳಿಸ್ಕೊಡ್ತೇನೆ. ಆ ಒಂದು ವೆಬ್ಸೈಟ್ ಮೂಲಕ ಅರ್ಜಿಯನ್ನು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಆ ಅರ್ಜಿಯನ್ನು ಫಿಲಪ್ ಮಾಡಿ ದಿನಾಂಕ ದಿನಾಂಕ 10/8/2024ರ ಒಳಗೆ ಕಳಿಸಿಕೊಡಬೇಕು. 11/8/2024ರ ನಂತರ ಡಿಡಿಯನ್ನು ಪಡೆದು ಅರ್ಜಿಗಳನ್ನು ಸಲ್ಲಿಸಿದರೆ ಅದನ್ನು ರಿಜೆಕ್ಟ್ ಮಾಡಲಾಗುವುದು ಅಂತೇಳಿ ತಿಳಿಸಿಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಫೀ ನೋಡುವುದಾದರೆ ಸಾಮಾನ್ಯ ವರ್ಗದವರಿಗೆ ಫೀ ಎಷ್ಟಿದೆ ಅಂದರೆ 500 ಇದೆ. ಆಮೇಲೆ SC ST category 1 ವಿದ್ಯಾರ್ಥಿಗಳಿಗೆ 250 ಆಗಿದೆ. ಈ ಒಂದು ಚಾನಲನ್ನು ರಾಷ್ಟ್ರೀಕೃತ ಬ್ಯಾಂಕ್ಗಳು ಅಂದರೆ ನ್ಯಾಷನಲೈಸ್ಡ್ ಬ್ಯಾಂಕ್ ಮೂಲಕ ಡಿಡಿಯನ್ನು ನೀವು ಈ ಒಂದು ಅಡ್ರೆಸ್ಸಿಗೆ ಹೆಸರಲ್ಲಿ ಪಡೆದು ಡಿಡಿ ಪಡೆದು ಇಲ್ಲಿ ನೋಡಿ ಕೊಟ್ಟಿದ್ದಾರೆ ಅವರು. Comptroller US GKVK Bengaluru 560065 ಅಂತೇಳಿ ಇವರ ಹೆಸರಲ್ಲಿ ಡಿಡಿಯನ್ನು ಪಡೆದು ಭರ್ತಿ ಮಾಡಿದ ಅರ್ಜಿಗಳನ್ನು ಇಲ್ಲಿ ಎಲ್ಲಿ ಕಳಿಸಿಕೊಡ್ಬೇಕಪ್ಪ ಅಂದರೆ ಕುಲ ಸಚಿವರು, ಕೃಷಿ ವಿಶ್ವವಿದ್ಯಾಲಯ, GKVK Bengaluru. ಇಲ್ಲಿಗೆ ದಿನಾಂಕ ಯಾವಾಗಪ್ಪ ಅಂದರೆ 10/8/2024ರ ಒಳಗೆ ಸಂಜೆ 4 ಗಂಟೆ ಒಳಗೆ ತಲುಪುವಂತೆ ಅಂಚೆ ಮೂಲಕ ಅಥವಾ ನೀವೇ ಖುದ್ದಾಗಿ ಎಲ್ಲ ದಾಖಲಾತಿಗಳನ್ನು ಸಲ್ಲಿಸಬಹುದಾಗಿದೆ. 11/8/2024ರ ನಂತರ ಬಂದ ಅರ್ಜಿಗಳನ್ನು ಪರಿಗಣಿಸಲಾಗುವುದಿಲ್ಲ. ನೋಡಿ, 11/8 ಅಂದರೆ ಲಾಸ್ಟ್ ಡೇಟ್ ಯಾವಾಗಪ್ಪ ಅಂದರೆ 10/8ರ ಒಳಗಡೆ ನೀವು ಎಲ್ಲ ಕಾರ್ಯಗಳನ್ನು ಮಾಡಬೇಕಾಗುತ್ತದೆ. ಆದ್ದರಿಂದ ಈ ಒಂದು ಆಯ್ಕೆ ಯಾವ ರೀತಿ ಇರ್ತದೆ ಅಂದರೆ ಸರ್ಕಾರದ ಆದೇಶ ಅನ್ವಯ ಸೀಟುಗಳನ್ನು ಭರ್ತಿ ಮಾಡಲಾಗುವುದು. ಅರ್ಹ ಅಭ್ಯರ್ಥಿಗಳನ್ನು ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡಲಾಗುವುದು ಅಂತೇಳಿ ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ನೋಡಿ ವಿದ್ಯಾರ್ಥಿಗಳೇ, ಬೇಗನೆ ಈ ಒಂದು ಡಿಪ್ಲೊಮೊ ಅಗ್ರಿಕಲ್ಚರ್ ಕೋರ್ಸ್ಗೆ ಅರ್ಜಿ ಸಲ್ಲಿಸಿ ಇದರ ಒಂದು ಉಪಯೋಗವನ್ನು ಪಡೆದುಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಹಾಗೂ ನಮ್ಮ NSK tech news Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇನ್ನೂ ಹೆಚ್ಚಿನ ಒಂದು ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಯಾವ ಒಂದು ಕಮೆಂಟ್ ಮಾಡ್ತೀರೋ ಅದರ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇವೆ. Thank you for watching this video.